ಎಲ್ರಿಗೂ ನಮಸ್ಕಾರ. ನಾನು ಬಸವರಾಜ್ ಚಿತ್ರದುರ್ಗ. ಹೊಸಗುಡ್ಡದ ರಾಮಲಿಂಗೇಶ್ವರ ದೇವಸ್ಥಾನದ ಒಳಭಾಗದಲ್ಲಿದ್ದೀವಿ. ಆ ರಾಮಲಿಂಗೇಶ್ವರ ದೇವಸ್ಥಾನದ ಕುರಿತಾಗಿ ಈ ದೇವಸ್ಥಾನದ ಏನು ಪೂಜಾರಿ ಇದ್ದಾರೆ, ಆ ಪೂಜಾರಿ ಮುಖಾಂತರ ಈ ದೇವಸ್ಥಾನದ ಮಹಿಮೆಯನ್ನ ಕೇಳ್ತಾ ಹೋಗ್ತೀನಿ. ಸರ್, ನಿಮ್ಮ ಹೆಸರು ಮತ್ತೆ ಈ ದೇವಸ್ಥಾನದ ಮಹಿಮೆಯನ್ನ ಹೇಳಿ ಸರ್.
ಮಲ್ಲಿಕಾರ್ಜುನಪ್ಪ ಅಂತ.
ಹಾಂ ಸರ್.
ಅಂದ್ರೆ ಇದು 900 ವರ್ಷ ಇತಿಹಾಸ ಅಂತ ಹೇಳ್ತಾರೆ. ಇದೇನಪ್ಪ ಅಂದ್ರೆ ಒಂದೇ ಕಲ್ಲಲ್ಲಿ ಕಟ್ಟಿರುವ ದೇವಾಲಯ. ನೋಡ್ರಿ, ಒಂದು ಬಂಡೆ ಒಳಗೆ 12 ಕಂಬ ಮಾಡಿದ್ರು. 12 ಕಂಬ ಮಾಡಿಬಿಟ್ಟು ಈ 12 ಕಂಬದಲ್ಲಿ 6 ಅಂಕಣ ಮಾಡಿದ್ದಾರೆ. 6 ಅಂಕಣದಲ್ಲಿ ಪ್ರತಿಯೊಂದು ದೇವತೆಯನ್ನು ತುಂಬಿದ್ದಾನೆ ಅದರಲ್ಲಿ ಅಂಕಣದಲ್ಲಿ. ತಿರ್ಗಾ ಗರ್ಭದ ಗುಡಿ ಮಾಡಿದ್ದಾರೆ.
ಒಂದೇ ಕಲ್ಲಲ್ಲಿ, ಒಂದೇ ಬಂಡೆ ಒಳಗಡೆ.
ಅದೇ ಬಂಡೆ ಒಳಗೆ, ಬೇರೆ ಕಲ್ಲಿಲ್ಲ. ಅದೇ ಬಂಡೆ ಒಳಗೆ ಮೆಟ್ಲು ಸಮೇತ ಅದೇ ಕಲ್ಲು.
ಅದೇ.
ಡಬ್ಬಲ್ ಬಾಗಿಲು ತೋಡ್ ಮಾಡಿದ.
ಒಂದೇ ಬಂಡೆ ಒಳಗಡೆ.
ಅದೇ ಬಂಡೆ ಒಳಗೆ. ನೋಡ್ರಿ, ಆ ಬಂಡೆ ಸಮೇತ ಬಾಗಿಲಲ್ಲಿ ಇಟ್ಟಿದ್ದಾರೆ ಅನ್ನುವ ರೀತಿಯಾಗಿ ಕೆತ್ತನೆ ಮಾಡಿದ್ರು.
ಹೌದು ಸರ್.
ಇಂಥ ಮುಗ್ಧಾದ ಶಿಲ್ಪಿ ಕೆತ್ತನೆ ಮಾಡಿದ್ದಾನೆ ಅಂದ್ರೆ ದೇವರ ಸ್ವರೂಪ, ದೇವಮಾನವ.
ದೈವ ಸ್ವರೂಪಿ.
ಆದ್ರೆ ಏನಪ್ಪಾ ಅಂದ್ರೆ ಇದ್ರ ಇತಿಹಾಸ ಹೇಳಬೇಕು ಅಂದ್ರೆ ಆ ಸ್ವಾಮಿ ಕರುಣೆಯಿಂದ ಹೇಳ್ಬೇಕು. ನಮ್ಮಂಥವ್ರು ಎಷ್ಟು ಜನ ಹೋಗಿದ್ದಾರೆ, 900 ವರ್ಷ ಇತಿಹಾಸ ಅಂದ್ರೆ ನಮ್ಮಂಥವ್ರು ಎಷ್ಟು ಜನ ಹೋಗಿದ್ದಾರೆ ಅಂತ ನಾವು ಹೇಳಕ್ಕಾಗಲ್ಲ. ಆದ್ರೆ ನೋಡ್ರಿ, ಅದರಲ್ಲೇ ಕೆತ್ತನೆ ಮಾಡಿದ ಸ್ವಾಮಿ ಸಮೇತ. ತಿರ್ಗಾ ಹಿಂದ್ಗಡೆಗೆ 3 ದ್ವಾರ ಬಾಗಿಲು ಟೈಪ್ ಮಾಡಿದ.
ಅದೇ ಸ್ವಾಮಿ. ಹಾಂ.
ನಡುವೆ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಅದೇ ರೀತಿ ಇದೆ, ಲಿಂಗ ಕೆಳಗಡೆ ಸರ್ಪ, ಆ ರೀತಿ ಹಿಂದ್ಗಡೆ ಕೆತ್ತನೆ ಮಾಡಿದ.
ಹಾಂ ಸರ್.
ಆ ಕಡೆ ಈ ಕಡೆ ಖಾಲಿ ಬಿಟ್ಟ, ಹಿಂದೆ ಏನಿದೆಯೋ ಮರ್ಮ ಇಟ್ಟ.
ಹೌದು ಸ್ವಾಮಿ.
ದೇವಸ್ಥಾನ ಆಯ್ತು, ಗವಿ ಆಯ್ತು, ಹಿಂದೆ ಏನಾಯ್ತು ಅನ್ನೋದು ಇತಿಹಾಸದಲ್ಲಿ ಅದು ಮರ್ಮ ಇಟ್ಟಿದೆ.
ಹೌದು.
ಅದು ಇದು ಏನಪ್ಪಾ ಅಂದ್ರೆ ತಿಪ್ಪೇರುದ್ರ ಸ್ವಾಮಿ ಆಶೀರ್ವಾದದಿಂದ ಇಲ್ಲಿ ಎಷ್ಟೋ ದಿವಸ ತಪಸ್ ಮಾಡಿಬಿಟ್ಟು ಕಾಶಿಗೆ ಹೋಗಿ ಕಾಶಿ ತೀರ್ಥ ತಂದ್ಬಿಟ್ಟು ಅಲ್ಲಿ ಅಕ್ಕ ತಂಗಿ ಹೊಂಡದಲ್ಲಿ ಕಾಶಿ ತೀರ್ಥ ಹಾಕ್ಬಿಟ್ಟು ಇದು ಕಾಶಿ ರಾಮೇಶ್ವರ, ಕಾಶಿ ರಾಮಲಿಂಗೇಶ್ವರ ಅಂತ ಹೇಳ್ಬಿಟ್ಟು ಪ್ರತಿಷ್ಠಾಪನೆ ಮಾಡಿ ಲಿಂಗೋದ್ಧಾರಣ ಮಾಡಿದ್ದಾನೆ.
ಹಾಂ ಸರ್. ಹಾಂ ಸ್ವಾಮಿ.
ಅದಕ್ಕೆ ಅವತ್ತು ನುಡುಕ್ತಾನಂತೆ. ಏನ್ ನುಡುಕ್ತಾನೆ? ಒಂದು ಅಕ್ಷರ, ಒಂದೇ ಅಕ್ಷರ, ಮಾ ಮನೆ, ಮದುವೆ, ಮಕ್ಕಳು, ಮನುಷ್ಯನಿಗೆ ಬೇಕಾದ ವಸ್ತು ಇವು ಮೂರಂತೂ ಬೇಕೇ ಬೇಕು. ಎಂಥ ಮಾನವಗೂ ಇವು ಮೂರು ವಸ್ತು, ಮದುವೆ, ಮನೆ, ಮಕ್ಕಳು, ಇವು ಮೂರು ವಸ್ತಂತೂ ಬೇಕೇ ಬೇಕು ಮಾನವ ಜನ್ಮಕ್ಕೆ.
ಮನೆ, ಮದುವೆ, ಮಕ್ಕಳು.
ಇವು ಮೂರಂತೂ ಒಂದೇ ಅಕ್ಷರದಲ್ಲಿ ನುಡಿದಿರೋ ಮಾತ ಯೋಚನೆ ಮಾಡಿ, ಹೌದಾ? ಆತ ಅವ್ರಿಗೆ ಮೂರು ಸೈಟ್ ಇರುತ್ತೆ, ಯಾವುದೋ ಒಂದು ಕಿರುಕುಳ ಇರುತ್ತೆ. ಇಲ್ಲಿ ಒಂದು 5 ಕಲ್ಲು ಇಟ್ಬಿಟ್ಟು ನಿಮ್ಮ ಮನಸ್ಸಿನಲ್ಲಿ ಅಂದ್ಕೊಂಡು ಹೋಗಿ ಇಲ್ಲಿ ಮನೆ ಕಟ್ಟಿ ಹೋಗ್ಬಿಟ್ರೆ ನಿಮ್ಮ ಮನೆ ಸ್ವತಂತ್ರವಾಗಿ ನಡೀತದೆ. ಇದಂತೂ ಸತ್ಯ. ತಿರ್ಗಾ ಮದುವೆ ಆಗದಿದ್ದರೆ ಗಂಡು ಮಕ್ಕಳಾಗ್ಬೋದು, ಹೆಣ್ಮಕ್ಳಾಗ್ಬೋದು. ಅಲ್ಲಿ ಇದು ಕಾಶಿಗೆ ಹೋದಂಗೆ ಅದು ಕಾಶಿ ತೀರ್ಥ, ವೀರಭದ್ರ ಸ್ವಾಮಿ ಅದರಲ್ಲಿ ಕಾಶಿ ತೀರ್ಥ ಹಾಕಿದ್ದಾನಂತೆ ಹೊಲದಲ್ಲಿ.
ಕಾಶಿಗೆ ಹೋದಂಗೆ. ಹೌದು. ಹಾಂ ಸರ್.
ಅದರಲ್ಲಿ ಬಂದ್ಬಿಟ್ಟು ಅದರಲ್ಲಿ ಒಂದು 5 ಕೊಡ ನೀರು ಹಾಕಿ ಒಂದು ಕಂಕಣದಾರಣ ಮಾಡಿಬಿಟ್ರೆ ಅವ್ರಿಗೆ ಗ್ಯಾರಂಟಿ ಕಂಕಣ ಸ್ವಲ್ಪನೇ ಅರ್ಜೆಂಟಾಗಿ ಕೊಡೋದು ನಾವು ನೋಡ್ತಾ ಇದ್ದೀವಿ.
ಅದೇ ಸರ್, ಅದೇ ಸರ್.
ಆದರೆ ಮದುವೆ ಮಕ್ಕಳು 10 ವರ್ಷ ಆಗಿರ್ಬೋದು, 15 ವರ್ಷ ಆಗಿರ್ಬೋದು, 20 ವರ್ಷ ತನಕ ಆಗಿದ್ದಾರೆ. ಅವರು ಸೋಮವಾರ ಬಂದು ನಿಷ್ಠಾವಂತ ಗಂಗಾ ಪೂಜೆ ಮಾಡಿಬಿಟ್ಟು ಅಲ್ಲಿ ಬಂದುಬಿಟ್ಟು ಗಂಗಮ್ಮನ ತಲೆ ಮೇಲೆ ಇಡ್ತೀವಿ, ಒಂದು 5 ಕೊಡ ನೀರು ಹಾಕಿಬಿಟ್ಟು ಹಾಲು ತುಪ್ಪ ಬಿಟ್ಟು ಒಂದು ಕಂಕಣದಾರಣ ಮಾಡಿಬಿಟ್ಟು ಅವರಿಗೆ ಗಂಗಮ್ಮನ ತಲೆ ಮೇಲೆ ಇಟ್ಬಿಟ್ರೆ ಅವ್ರು ಬಂದು ಬಸವಣ್ಣ ಒಕ್ಕೂಟ ತೋರಿಸ್ಬಿಟ್ಟು ಹೋಗಿ ಪೂಜೆ ಮಾಡಿದ್ರೆ ಗ್ಯಾರಂಟಿ ಮಕ್ಕಳು ಸಂತಾನ ಆಗುತ್ತೆ.
ಮಕ್ಕಳ ಸಂತಾನನೂ ಆಗುತ್ತೆ, ಅನ್ಕೊಂಡಿರೋ ಮನೆನೂ ಸಕ್ಸಸ್ ಆಗುತ್ತೆ.
ಮನೆ 3 ಅಕ್ಷರ,
ಮನೆ, ಮಕ್ಕಳು, ಮದುವೆ.
ಒಂದೇ ಅಕ್ಷರ, ಮಾ ಮನೆ.
ಮಾ. ವೀಕ್ಷಕರೇ, ಮಾ ಅನ್ನೋ ಒಂದು ಅಕ್ಷರದಲ್ಲಿ ನೀವು ಅನ್ಕೊಂಡಿರೋಂಥ ಮನೆ ಆಗಿರ್ಬೋದು, ನೀವು ಅನ್ಕೊಂಡಾಗಿರುವಂತ ಮಕ್ಕಳ ಸಂತಾನ ಆಗಿರ್ಬೋದು, ನೀವು ಅನ್ಕೊಂಡಿರುವಂತ ಮದುವೆ ಆಗಿರ್ಬೋದು, ಆ ತರದ ಏನಾದ್ರೂ ನಿಮ್ಗೆ ಒಂದು ಆಗ್ಬೇಕು ಅಂತ ಒಂದು ನಿಮ್ಮ ಮನಸ್ಸಲ್ಲಿದ್ರೆ ಈ ನಮ್ಮ ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು ನಾಯಕನಹಟ್ಟಿ ಹತ್ರದಲ್ಲಿ ಸಿಗುವಂತ ಹೊಸಗುಡ್ಡ ಜಾಗದಲ್ಲಿ ಒಂದು ಗುಹಾಂತರ ಒಂದೇ ಬಂಡೆ ಒಳಗಡೆ ಕೆತ್ತಿ ಮಾಡುವಂತ ಪ್ರತಿಯೊಂದನ್ನು ಬೇರೆದು ಏನು ಅಡಿಷನಲ್ ಆಗಿ ಆಡ್ ಮಾಡ್ದಂಗೆ ಒಂದೇ ಬಂಡೆ ಒಳಗಡೆ ಇವನ್ ಶಿವಲಿಂಗ ಆಗಿರ್ಬೋದು, ಇವನ್ ಗರ್ಭಗುಡಿ ಆಗಿರ್ಬೋದು, ಸುಮಾರು ಸ್ವಾಮೀಜಿ ತರ 6 ಅಂಕಣ ಆಗಿರ್ಬೋದು, ಅದೆಲ್ಲದೂ ಸಮೇತ ಒಂದೇ ಬಂಡೆ ಒಳಗಡೆ ಇರುವಂತ ನಮ್ಮ ಜಿಲ್ಲೆಯ ಏಕೈಕ ಗುಹಾಂತರ ಮಂದಿರ ಅಂದ್ರೆ ಅದು ನಮ್ಮ ಚಳ್ಳಕೆರೆ ತಾಲೂಕಿನ ನಾಯಕನಹಟ್ಟಿ ಹತ್ರದಲ್ಲಿ ಸಿಗುವಂತ ಹೊಸಗುಡ್ಡ ಎನ್ನುವ ಜಾಗದಲ್ಲಿ ಶ್ರೀ ರಾಮಲಿಂಗೇಶ್ವರ ರಾಮದುರ್ಗ ಎಂಬ ಒಂದು ಜಾಗ ಬಂದ್ರೆ ನೀವು ಅನ್ಕೊಂಡಿರುವಂತ ಎಲ್ಲ ಕೆಲಸಗಳು ಈ ಭಾಗಕ್ಕೆ ಬಂದ್ರೆ ಆಗುತ್ತೆ ಅನ್ನೋದು ಒಂದು ನಂಬಿಕೆಯನ್ನ ನಮ್ಮ ಪೂಜಾರರು ಹೇಳಿದ್ದಾರೆ.
ರಾಮದುರ್ಗ ಎಂಬ ಕೆಲಸನ ಗ್ಯಾರಂಟಿ ಆಗುತ್ತೆ.
ಅವರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ಪರವಾಗಿ ಅವರಿಗೆ ಧನ್ಯವಾದ ಹೇಳ್ತೀನಿ.
ಆಯ್ತು, ಒಳ್ಳೆಯದು.
Okay sir.